Darshan ಜೊತೆ ಮುನಿಸಾಗಿದೆಯಾ? ಈ ವಿಚಾರವಾಗಿ ಮೌನ ಮುರಿದಿದ್ದಾರೆ ದಿನಕರ್. ಫ್ಯಾಮಿಲಿ ಅಂದ್ಮೇಲೆ ಸಣ್ಣ ಪುಟ್ಟ ಮನಸ್ತಾಪ ಇರುತ್ತೆ. ಮಾತಿಗೆ ಮಾತು ಬೆಳೆದು ಎರಡು ತಿಂಗಳು ಮಾತು ಬಿಟ್ಟಿದೆ. ನಾನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ Darshan ಗೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ. ಆ ಚಿತ್ರಕ್ಕೆ ನಿರ್ಮಾಪಕರು ಯಾರು ಅಂತ ಗೊತ್ತಿಲ್ಲ. Darshan ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಾ ಇದೆ. ನಿತ್ಯ ಫಿಸಿಯೋಥೆರಪಿ ಕೂಡ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ Dinakar Thoogudeep ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸೊ ನೀವು ಅವರು ಬೇಲ್ ಮೇಲೆ ಆಚೆ ಬಂದ ಮೇಲೆ ತೋಟದ ಮನೆಯಲ್ಲಿ ಮೀಟ್ ಮಾಡಿದ್ದೀರಿ ಅನ್ನುವಂತಹ ಮಾಹಿತಿ ಇದೆ. ಸೊ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರಿ, ಏನೆಲ್ಲ ವಿಚಾರಗಳು ಚರ್ಚೆ ಆಯಿತು?
ಆ್ಯಂಡ್ ಈಗ Darshan ಅವರು ಬೇಲ್ ಮೇಲೆ ಬಂದ ಮೇಲಿಂದ ನಮಗೆ ಕೋರ್ಟಿಂದ ಪರ್ಮಿಷನ್ ಸಿಕ್ತು ಮೈಸೂರಿಗೆ ಹೋಗಿ ಅಂತ. ಆ್ಯಂಡ್ Darshan ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು ಇದೆಲ್ಲ ಇದರಿಂದ. ಸೊ ಅವ್ರ ಫೇವ್ರೆಟ್ ಪ್ಲೇಸು ಮೈಸೂರು ಅಂದರೆ ಅಲ್ಲಿ ಅವರು ಪ್ರೀತಿಸೋ ಖುದ್ ಪ್ರಾಣಿ ಪಕ್ಷಿಗಳೆಲ್ಲ ಇದ್ದಾವೆ. ಸೊ ಅದ್ರ ಜೊತೆ ಇಡೀ ನಮ್ಮ ಫ್ಯಾಮ್ಲಿನೂ ಜೊತೆಗಿದ್ವಿ. ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒಂದು ಫೋರ್ ಡೇಸು ಎಲ್ಲ ಫ್ಯಾಮಿಲಿ ಒಟ್ಟಿಗಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಹರಟೆ ಹೊಡೆದ್ವಿ. ಆ್ಯಂಡ್ ನಮ್ಮ ಅಕ್ಕ ಎಲ್ಲ ನಂದು Darshan ದು ಚೈಲ್ಡ್ಹುಡ್ ಸೀಕ್ರೆಟ್ಸ್ ಎಲ್ಲ ನಮ್ಮ ನಮ್ಮ ಅತ್ತಿಗೆಗೆ ನನ್ನ ಹೆಂಡ್ತಿಗೆಲ್ಲನೂ ರಿವೀಲ್ ಮಾಡಿಬಿಟ್ರು. ನಾವೆಲ್ಲ ತುಂಬ ಭಾರಿ ನನ್ನ ಮಕ್ಳ ಹತ್ರ ಎಲ್ಲ ಒಂದಷ್ಟು ಬ್ಯಾಲೆನ್ಸ್ ಮಾಡಿರ್ತೀವಿ ಅಪ್ಪಂದಿರು, ನಾವು ಅದು ಮಾಡಿಲ್ಲ, ನಾವು ಹಿಂಗಿದ್ವಿ, ತುಂಬ ಗುಡ್ ಬಾಯ್ಸ್ ಅಂತ. ಸೊ ಇವರು ಗುಡ್ ಬಾಯ್ಸ್ ಎಲ್ಲ ನಮ್ಮ ಥರನೇ ನಮ್ಮ ಅಪ್ಪಂದಿರು ಅಂತಲೂ ವಿನೀಶ್ಗಾಗಲಿ ನನ್ನ ಮಕ್ಳಿಗಾಗಲಿ ಗೊತ್ತಾಗ್ಬಿಡ್ತು.
ಇನ್ನು ಒಂದಷ್ಟು ನಾನು ಮೊದಲನೇದಾಗಿ ಹೇಳಿಬಿಟ್ಟೆ, ಒಂದು ಇವೆಂಟಿಗೆ ಹೋಗಲಿಲ್ಲ ಅಂದರೆ, ಒಂದು ಫಂಕ್ಷನ್ಗೆ ಹೋಗಲಿಲ್ಲ ಅಂತ ಹೇಳಿದ್ರೆ ಅಣ್ಣ ತಮ್ಮನ ಮಧ್ಯೆ ಏನೋ ಇದೆ, ಮನಸ್ತಾಪ ಇದೆ ಅನ್ನುವಂಥದ್ದು ಗಾಸಿಪ್ ಅಂತಲೇ ಹೇಳ್ಬೋದು. ಬಾಡಿಗೆ ಮನೇಲಿದ್ದಾರೆ, ಇವ್ರಿಗೆ Darshan ಅವ್ರು ಸಹಾಯ ಮಾಡ್ತಾ ಇಲ್ಲ, ಬಟ್ ನೀವು ಕ್ಲಾರಿಫಿಕೇಶನ್ ಕೊಟ್ರಿ ನಾನು ಸ್ವಾಭಿಮಾನಿ, ಅವ್ನು ಕೊಟ್ಟರು ಕೂಡ ನಾನು ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ವಿಚಾರದ ಬಗ್ಗೆ ನೀವೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ನಮ್ಮ Republic Kannada ದ ಕ್ಯಾಮ್ರಾ ಮುಖಾಂತರ.
ನಾನು ಸಿಂಗಲ್ ಬಿ ಎಚ್ ಕೆ ಮನೇಲಿದ್ದೆ, ಹೌದು ಬಾಡಿಗೆ ಮನೇಲಿದ್ದೀನಿ, ಸಿಂಗಲ್ ಬಿ ಎಚ್ ಕೆ ಮನೇಲಿದ್ದೀನಿ ಅನ್ನೋದು ಅವರು ನಾನು ನೋಡಿದ್ದಾರೆ ನನ್ನ ಪರಿಸ್ಥಿತಿ ಹೆಂಗೆ ಏನಕ್ಕೆ ಕೇಳಿದ್ರು ಗೊತ್ತಿಲ್ಲ. ಸೊ ನನ್ನ ದೇವರು ತುಂಬ ಚೆನ್ನಾಗಿಟ್ಟಿದ್ದಾನೆ. ನಾನು ಈಗ Darshan is a self made man. ನಾನು ನಾನು ಅದು ಅವರ ಅವ್ನು ಯಾವ ಅಪ್ಪ ಅಮ್ಮನ ಹುಟ್ಟಿದೋ ನಾನೇ ಅದೇ ಅಪ್ಪ ಅಮ್ಮನ ಹುಟ್ಟಿರೋದು. ಅವ್ನ ಮೈಲಿ ಏನು ರಕ್ತ ಹರಿತಾ ಇದೆ ಅದೇ ನನ್ನ ಮೈಲೂ ಹರಿತಾ ಇರೋದು. ಸೊ ನಾನು ಸೆಲ್ಫ್ ಮೇಡ್ ಮ್ಯಾನು. ಆ್ಯಂಡ್ ನಾನು ನನ್ನ ನಾನು ದುಡ್ದಿದ್ದು ನನ್ನ ಹೆಂಡತಿ ಮಕ್ಕಳನ್ನ ನಾನು ನನ್ನ ದುಡ್ಡಲ್ಲೇ ನಾನು ಸಾಕಬೇಕು ಅನ್ನೋದು. ಸೊ ಏನಕ್ಕೆ ತಗೋಬೇಕು? ನನಗೂ ದೇವರು ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಎಜುಕೇಷನ್ ಇದೆ, ನನಗೆ ಒಂದು ಕೆಲಸನ ನೀಟಾಗಿ ಕಲ್ತಿದ್ದೀನಿ, ಆ ಕೆಲಸತ್ರು ನಾನು ದುಡಿತೀನಿ, ಆ ಕೆಲಸತ್ರು ನನ್ನ ಮಕ್ಕಳನ್ನ ಸಾಕ್ತೀನಿ ಅಂದಮೇಲೆ ಏನಕ್ಕೆ ಕೇಳಬೇಕು ಅನ್ನೋದು ಅಷ್ಟೇ ನಂದು ಕ್ವಶನು. ಕೇಳಬಾರ್ದು, ಇಲ್ಲ ನಾನು ಅವನಿಗೆ ಕೇಳಲ್ಲ, ಇಲ್ಲ ಅವ್ನು ನನಗೆ ಕೊಡಿಸ್ಲೇಬೇಕು, ಹೇಗೆ ಏನಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್? ಇವತ್ತು ನಾನು ಒಂದು ಇವಾಗ ಕೇಳಿದ್ರೆ ಐದು ನಿಮಿಷ ಯೋಚನೆ ಮಾಡಿದ್ರೆ ನನಗೆ ಕೊಡಿಸ್ತಾನೆ, ನಾನು ಕೇಳಲ್ಲ ಅಷ್ಟೇ.
ಇನ್ನು Darshan ಅವರ ಅಭಿಮಾನಿಗಳು ಸಾಕಷ್ಟು ಜನ ಕಾಯ್ತಾ ಇದ್ದಾರೆ, ನಿಮ್ಮ ಅವರ ಕಾಂಬಿನೇಷನ್ ಅಲ್ಲಿ ಮೂವಿ ಯಾವಾಗ ಬರ್ತಾ ಇದೆ, ಒಂದಷ್ಟು ಸ್ಟೇಟಸ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರೀಸ್ ಅಲ್ಲೂ ಕೂಡ ಕ್ವೆಶನ್ ಮಾರ್ಕ್ ಹಾಕ್ಬಿಟ್ಟು ಹಾಕ್ತಾ ಇದ್ದಾರೆ, ಸರ್ವಾಂತರ್ಯಾಮಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು.
ಈಗ ರಾಯಲ್ ಮುಗಿದ ಮೇಲೆ ನಾನು ನೆಕ್ಸ್ಟು ನಮ್ಮ ಅಕ್ಕನ ಮಗಂದು ಸಿನಿಮಾ ಅನ್ನ ಅವನ್ನ ಲಾಂಚ್ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. ಅವನು is also completely grown up, ಚೆನ್ನಾಗಿದ್ದಾನೆ ನೋಡೋಕ್ಕೆ. ಸೊ ಅವನ ಥ್ರೂ ತೂಗುದೀಪ ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಮೂರನೇ ಜನ್ರೇಷನ್ ಅವ್ರ ಮೊಮ್ಮಗನ ತರಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದಾದಮೇಲಿಂದ ನಾನು Darshan ಸಿನಿಮಾ ಮಾಡ್ತೀನಿ. ದರ್ಶನ್ದು ಇದಕ್ಕಿಂತ ಮುಂಚೆ ಎರಡು ಸಿನಿಮಾ ಇದೆ, ಡೆವಿಲ್ ಮುಗಿಬೇಕು, ಅದಾದಮೇಲೆ ಇನ್ನೊಬ್ಬರು ಹೈದ್ರಾಬಾದ್ ಪ್ರೊಡ್ಯೂಸರ್ದು ಒಂದು ಸಿನಿಮಾ ಇದೆ, ಅದು ಮುಗಿಬೇಕು, ಅದಾದಮೇಲೆ ನಾವು ಮಾಡೋಣ ಅಂತ ಹೇಳಿದ್ದಾನೆ. ಸೊ ಅವೆಲ್ಲ ಆಗೋಕ್ಕೆ mostly twenty two thousand twenty six ಆಗುತ್ತೆ. ಸೊ ಅದ್ರ ಬಿಫೋರು ನಾನು ನಮ್ಮ ಅಕ್ಕನ ಮಗನ ಲಾಂಚ್ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಅದರಲ್ಲೂ Darshan ಇರ್ತಾನೆ, ಚಂದು ಚಂದುನ.
ಚಂದು ಅವ್ರನ್ನ.
ಆ್ಯಂಡ್ Darshan ಕ ಕೈಯಿಂದ ಒಂದು ಸಣ್ಣ ಕ್ಯಾಮಿಯೋ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಾಡ್ತಾನೆ, ಯಾಕಂದರೆ ಅಕ್ಕನ ಮಗನಿಗೆ ಸಪೋರ್ಟ್ ಯಾರು ತುಂಬ ಜನಕ್ಕೆ ಯಂಗ್ಸ್ಟರ್ ಸಪೋರ್ಟ್ ಮಾಡ್ತಾನೆ, ಅಕ್ಕನ ಮಗ ಅಂದಾಗ ಇನ್ನೊಂಚೂರು ಜಾಸ್ತಿ ಕಾಳಜಿ ತೊಗೊಂಡು ಮಾಡ್ತಾನೆ. ಇಲ್ಲ, ಇದು ಆ್ಯಕ್ಚುಲಿ ಇದು ಪ್ರಾಬ್ಲಮ್ಮು ದರ್ಶನ್ಗೆ ಸ್ಟಾರ್ಟ್ ಆಗಿದ್ದು ನಮ್ಮ ಸಾರಥಿ ಟೈಮಲ್ಲಿ. ಆಲ್ಮೋಸ್ಟ್ ಟ್ವೆಲ್ ತರ್ಟೀನ್ ಇಯರ್ಸಿಂದ ದರ್ಶನ್ಗೆ L four and L five problem ಇದೆ. ಅದು ಫಿಸಿಯೋಥೆರಪಿ ಎಲ್ಲ ಮಾಡಿಕೊಂಡು ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಬರ್ತಾ ಇದೆ. ಆವಾಗಲೇ ಡಾಕ್ಟ್ರ್ ಹೇಳಿದರು, ಇಲ್ಲ ಇದಕ್ಕೆ ಆಪ್ರೇಷನ್ ಮಾಡಿಸ್ಬೇಕಾಗುತ್ತೆ, ಸರಿಯಾಗಿಲ್ಲ ಅಂದರೆ ನಿಮಗೆ ಅವಾಗವಾಗ ನೋವು ಬರುತ್ತೆ, ಈಗ ಫೈಟ್ ಮಾಡ್ತಿರ್ತೀರ, ಬಿದ್ದಾಗ ನೋವು ತಿರ್ಗಾ ಟ್ರಿಗರ್ ಆಗುತ್ತೆ ಆ್ಯಂಡ್ ಈ ಥರ ಆಗುತ್ತೆ ಅಂತ. ಆ್ಯಂಡ್ ಬೃಂದಾವನ ಸಿನಿಮಾ ಮಾಡ್ಬೇಕಾದ್ರೆ ಐಸ್ಲ್ಯಾಂಡಲ್ಲಿ ಕುದುರೆ ಓಡಿಸ್ಬೇಕಾದ್ರೆ ಅಲ್ಲೂ ಬಿದ್ದು ದರ್ಶನಕ್ಕೆ ತಿರ್ಗಾ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ಮೊನ್ನೆ ಡೆವಿಲಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಕೈ ಬಿದ್ದು ಕೈ ಪ್ರಾಬ್ಲಮ್ ಆಯಿತು. ಇವೆಲ್ಲ ಒಂದೊಂದು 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 ಕನೆಕ್ಟೆಡ್ ಒಂದೇ. ಅಂದರೆ ಸ್ಪೈನಲ್ ಕಾರ್ಡು ಒಬ್ಬ ಮನುಷ್ಯಂದು ಮೇನ್ ಅದೇನೆ. ಈಗ ನಿಮ್ಗೆ ಯಾವುದೇ ಈಗ ಕಾಲಲ್ಲಿ ಏಟ್ ಬಿದ್ದರೂ ಅದು ಸ್ಪೈನಲ್ ಕಾರ್ಡ್ಗೆ ಒಂಚೂರು ಟ್ರಿಗರ್ ಆಗುತ್ತೆ. ಅದು ಅಂದರೆ ನಮ್ಮ ಇಡೀ ಬಾಡಿನ ಬ್ಯಾಲೆನ್ಸ್ ಮಾಡ್ತಿರೋದು ಸ್ಪೈನಲ್ ಕಾರ್ಡು. ಸೊ ಅದು ಅದು ಒಂದೊಂದು ಚೂರು ಚೂರು ತೊಂದರೆ ಅದಕ್ಕೆ ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ತೊಂದರೆ ಇರೋದ್ರಿಂದ ಈ ತೊಂದರೆಗಳು ಅದನ್ನು ಲೀಡ್ ಮಾಡುತ್ತೆ ಇನ್ನೊಂಚೂರು. ಸೊ ಆ ಥರ ಎಲ್ಲ ಇರೋದ್ರಿಂದ ಮೊನ್ನೆ ದರ್ಶನ್ದು ಇವೆಲ್ಲ ಎರಡು ಕೈದು ಆಪ್ರೇಷನ್ ಮಾಡಿರೋದು ಅಜಯ್ ಹೆಗ್ಡೆ ಅವರು. ಸೊ ಮೊನ್ನೆ ಮೈಸೂರಿಗೆ ಹೋಗಿದ್ದಾಗ ಅವ್ರದ್ದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿ ಎಲ್ಲ ಚೆಕಪ್ ಎಲ್ಲ ಮಾಡಲ್ಲ, ಎ ಟು ಝೆಡ್ ಇನ್ನೊಸ್ತಿ ಎಲ್ಲ ಚೆಕಪ್ ಎಲ್ಲ ಮಾಡಿಸಿದ್ರು. ಮಾಡಿ ಅವ್ರಿಗೊಂದಷ್ಟು ರಿಪೋರ್ಟ್ ಬಂದಿದೆ. ಸೊ ಈಗ ಅವ್ರು ಡಿಸೈಡ್ ಮಾಡ್ತಾರೆ ಏನು ಮಾಡಬೇಕು ದರ್ಶನ್ಗೆ ಅಂತ. ಈಗ ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸಿ ಅಂತ ಹೇಳಿ ಡೈಲಿ ದರ್ಶನ್ಗೆ ಫಿಸಿಯೋಥೆರಪಿ ನಡೀತಾ ಇದೆ.
ಇದಿಷ್ಟು Dinakar Thoogudeep ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ರೋಜಾಮನು ಪಾಟೀಲ್, Republic Kannada, ಬೆಂಗಳೂರು.
Darshan ಜೊತೆ ಮುನಿ ಸಾಗಿದೆಯಾ? ಈ ವಿಚಾರವಾಗಿ ಮೌನ ಮುರಿದಿದ್ದಾರೆ ದಿನಕರ್. ಫ್ಯಾಮಿಲಿ ಅಂದ್ಮೇಲೆ ಸಣ್ಣ ಪುಟ್ಟ ಮನಸ್ತಾಪ ಇರುತ್ತೆ, ಮಾತಿಗೆ ಮಾತು ಬೆಳೆದು ಎರಡು ತಿಂಗಳು ಮಾತು ಬಿಟ್ಟಿದೆ. ನಾನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ದರ್ಶನ್ಗೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ. ಆ ಚಿತ್ರಕ್ಕೆ ನಿರ್ಮಾಪಕರು ಯಾರು ಅಂತ ಗೊತ್ತಿಲ್ಲ. Darshan ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಾ ಇದೆ. ನಿತ್ಯ ಫಿಸಿಯೋಥೆರಪಿ ಕೂಡ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ Dinakar Thoogudeep ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸೊ ನೀವು ಅವರು ಬೇಲ್ ಮೇಲೆ ಆಚೆ ಬಂದ ಮೇಲೆ ತೋಟದ ಮನೆಯಲ್ಲಿ ಮೀಟ್ ಮಾಡಿದ್ದೀರಿ ಅನ್ನುವಂತಹ ಮಾಹಿತಿ ಇದೆ. ಸೊ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರಿ, ಏನೆಲ್ಲ ವಿಚಾರಗಳು ಚರ್ಚೆ ಆಯಿತು?
ಆ್ಯಂಡ್ ಈಗ Darshan ಅವರು ಬೇಲ್ ಮೇಲೆ ಬಂದ ಮೇಲಿಂದ ನಮಗೆ ಕೋರ್ಟಿಂದ ಪರ್ಮಿಷನ್ ಸಿಕ್ತು ಮೈಸೂರಿಗೆ ಹೋಗಿ ಅಂತ. ಆ್ಯಂಡ್ Darshan ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು ಇದೆಲ್ಲ ಇದರಿಂದ. ಸೊ ಅವ್ರ ಫೇವ್ರೇಟ್ ಪ್ಲೇಸು ಮೈಸೂರು ಅಂದರೆ ಅಲ್ಲಿ ಅವರು ಪ್ರೀತಿಸೋ ಖುದ್ ಪ್ರಾಣಿ ಪಕ್ಷಿಗಳೆಲ್ಲ ಇದ್ದಾವೆ. ಸೊ ಅದ್ರ ಜೊತೆ ಇಡೀ ನಮ್ಮ ಫ್ಯಾಮ್ಲಿನೂ ಜೊತೆಗಿದ್ವಿ. ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒಂದು ಫೋರ್ ಡೇಸು ಎಲ್ಲ ಫ್ಯಾಮಿಲಿ ಒಟ್ಟಿಗಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಹರಟೆ ಹೊಡೆದ್ವಿ. ಆ್ಯಂಡ್ ನಮ್ಮ ಅಕ್ಕ ಎಲ್ಲ ನಂದು ದರ್ಶನ್ದು ಚೈಲ್ಡ್ಹುಡ್ ಸೀಕ್ರೆಟ್ಸ್ ಎಲ್ಲ ನಮ್ಮ ನಮ್ಮ ಅತ್ತಿಗೆಗೆ ನನ್ನ ಹೆಂಡ್ತಿಗೆಲ್ಲನೂ ರಿವೀಲ್ ಮಾಡಿಬಿಟ್ರು. ನಾವೆಲ್ಲ ತುಂಬ ಭಾರಿ ನನ್ನ ಮಕ್ಳ ಹತ್ರ ಎಲ್ಲ ಒಂದಷ್ಟು ಬ್ಯಾಲೆನ್ಸ್ ಮಾಡಿರ್ತೀವಿ ಅಪ್ಪಂದಿರು, ನಾವು ಅದು ಮಾಡಿಲ್ಲ, ನಾವು ಹಿಂಗಿದ್ವಿ, ತುಂಬ ಗುಡ್ ಬಾಯ್ಸ್ ಅಂತ. ಸೊ ಇವರು ಗುಡ್ ಬಾಯ್ಸ್ ಎಲ್ಲ ನಮ್ಮ ಥರನೇ ನಮ್ಮ ಅಪ್ಪಂದಿರು ಅಂತಲೂ ವಿನೀಶ್ಗಾಗಲಿ ನನ್ನ ಮಕ್ಳಿಗಾಗಲಿ ಗೊತ್ತಾಗ್ಬಿಡ್ತು.
ಇನ್ನ ಒಂದಷ್ಟು ನಾನು ಮೊದಲನೇದಾಗಿ ಹೇಳ್ಬಿಟ್ಟೆ, ಒಂದು ಇವೆಂಟಿಗೆ ಹೋಗ್ಲಿಲ್ಲ ಅಂದ್ರೆ, ಒಂದು ಫಂಕ್ಷನ್ಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅಣ್ಣ ತಮ್ಮನ ಮಧ್ಯೆ ಏನೋ ಇದೆ, ಮನಸ್ತಾಪ ಇದೆ ಅನ್ನುವಂಥದ್ದು ಗಾಸಿಪ್ ಅಂತಾನೆ ಹೇಳ್ಬೋದು. ಬಾಡಿಗೆ ಮನೇಲಿದ್ದಾರೆ, ಇವ್ರಿಗೆ Darshan ಅವ್ರು ಸಹಾಯ ಮಾಡ್ತಾ ಇಲ್ಲ, ಬಟ್ ನೀವು ಕ್ಲಾರಿಫಿಕೇಶನ್ ಕೊಟ್ರಿ ನಾನು ಸ್ವಾಭಿಮಾನಿ, ಅವ್ನು ಕೊಟ್ಟರು ಕೂಡ ನಾನು ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ವಿಚಾರದ ಬಗ್ಗೆ ನೀವೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ನಮ್ಮ Republic Kannada ದ ಕ್ಯಾಮ್ರಾ ಮುಖಾಂತರ.
ನಾನು ಸಿಂಗಲ್ ಬಿ ಎಚ್ ಕೆ ಮನೇಲಿದ್ದೆ, ಹೌದು ಬಾಡಿಗೆ ಮನೇಲಿ ಇದ್ದೀನಿ, ಸಿಂಗಲ್ ಬಿ ಎಚ್ ಕೆ ಮನೇಲಿದ್ದೀನಿ ಅನ್ನೋದು ಅವರು ನಾನು ನೋಡಿದ್ದಾರೆ ನನ್ನ ಪರಿಸ್ಥಿತಿ ಹೆಂಗೆ ಏನಕ್ಕೆ ಕೇಳಿದ್ರು ಗೊತ್ತಿಲ್ಲ. ಸೊ ನನ್ನ ದೇವರು ತುಂಬ ಚೆನ್ನಾಗಿಟ್ಟಿದ್ದಾನೆ. ನಾನು ಈಗ Darshan is a self made man. ನಾನು ನಾನು ಅದು ಅವರ ಅವ್ನು ಯಾವ ಅಪ್ಪ ಅಮ್ಮನ ಹುಟ್ಟಿದ ನಾನೇ ಅದೇ ಅಪ್ಪ ಅಮ್ಮನ ಹುಟ್ಟಿರೋದು. ಅವ್ನ ಮೈಲಿ ಏನು ರಕ್ತ ಹರಿತಾ ಇದೆ ಅದೇ ನನ್ನ ಮೈಲೂ ಹರಿತಾ ಇರೋದು. ಸೊ ನಾನು ಸೆಲ್ಫ್ ಮೇಡ್ ಮ್ಯಾನು ಆ್ಯಂಡ್ ನಾನು ನನ್ನ ನಾನು ದುಡ್ದಿದ್ದು ನನ್ನ ಹೆಂಡತಿ ಮಕ್ಕಳನ್ನ ನಾನು ನನ್ನ ದುಡ್ಡಲ್ಲೇ ನಾನು ಸಾಕಬೇಕು ಅನ್ನೋದು. ಸೊ ಏನಕ್ಕೆ ತಗೋಬೇಕು? ನನಗೂ ದೇವರು ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಎಜುಕೇಷನ್ ಇದೆ, ನನಗೆ ಒಂದು ಕೆಲಸನ ನೀಟಾಗಿ ಕಲ್ತಿದ್ದೀನಿ, ಆ ಕೆಲಸತ್ರು ನಾನು ದುಡಿತೀನಿ, ಆ ಕೆಲಸತ್ರು ನನ್ನ ಮಕ್ಕಳನ್ನ ಸಾಕ್ತೀನಿ ಅಂದಮೇಲೆ ಏನಕ್ಕೆ ಕೇಳಬೇಕು ಅನ್ನೋದು ಅಷ್ಟೇ ನಂದು ಕ್ವಶನು. ಕೇಳಬಾರ್ದು, ಇಲ್ಲ ನಾನು ಅವನಿಗೆ ಕೇಳಲ್ಲ, ಇಲ್ಲ ಅವ್ನು ನನಗೆ ಕೊಡಿಸ್ಲೇಬೇಕು, ಹೇಗೆ ಏನಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್? ಇವತ್ತು ನಾನು ಒಂದು ಇವಾಗ ಕೇಳಿದ್ರೆ ಐದು ನಿಮಿಷ ಯೋಚನೆ ಮಾಡಿದ್ರೆ ನನಗೆ ಕೊಡಿಸ್ತಾನೆ, ನಾನು ಕೇಳಲ್ಲ ಅಷ್ಟೇ.
ಇನ್ನ Darshan ಅವರ ಅಭಿಮಾನಿಗಳು ಸಾಕಷ್ಟು ಜನ ಕಾಯ್ತಾ ಇದ್ದಾರೆ, ನಿಮ್ಮ ಅವರ ಕಾಂಬಿನೇಷನ್ ಅಲ್ಲಿ ಮೂವಿ ಯಾವಾಗ ಬರ್ತಾ ಇದೆ, ಒಂದಷ್ಟು ಸ್ಟೇಟಸ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರೀಸ್ ಅಲ್ಲೂ ಕೂಡ ಕ್ವೆಶನ್ ಮಾರ್ಕ್ ಹಾಕ್ಬಿಟ್ಟು ಹಾಕ್ತಾ ಇದ್ದಾರೆ, ಸರ್ವಾಂತರ್ಯಾಮಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು.
ಈಗ ರಾಯಲ್ ಮುಗಿದ ಮೇಲೆ ನಾನು ನೆಕ್ಸ್ಟು ನಮ್ಮ ಅಕ್ಕನ ಮಗಂದು ಸಿನಿಮಾ ಅನ್ನ ಅವನ್ನ ಲಾಂಚ್ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. ಅವನು is also completely grown up, ಚೆನ್ನಾಗಿದ್ದಾನೆ ನೋಡೋಕ್ಕೆ. ಸೊ ಅವನ ಥ್ರೂ ತೂಗುದೀಪ ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಮೂರನೇ ಜನ್ರೇಷನ್ ಅವ್ರ ಮೊಮ್ಮಗನ್ನ ತರಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದಾದಮೇಲಿಂದ ನಾನು Darshan ಸಿನಿಮಾ ಮಾಡ್ತೀನಿ. Darshan ದು ಇದಕ್ಕಿಂತ ಮುಂಚೆ ಎರಡು ಸಿನಿಮಾ ಇದೆ, ಡೆವಿಲ್ ಮುಗಿಬೇಕು, ಅದಾದಮೇಲೆ ಇನ್ನೊಬ್ಬರು ಹೈದ್ರಾಬಾದ್ ಪ್ರೊಡ್ಯೂಸರ್ದು ಒಂದು ಸಿನಿಮಾ ಇದೆ, ಅದು ಮುಗಿಬೇಕು, ಅದಾದಮೇಲೆ ನಾವು ಮಾಡೋಣ ಅಂತ ಹೇಳಿದ್ದಾನೆ. ಸೊ ಅವೆಲ್ಲ ಆಗೋಕ್ಕೆ mostly twenty two thousand twenty six ಆಗುತ್ತೆ. ಸೊ ಅದ್ರ ಬಿಫೋರು ನಾನು ನಮ್ಮ ಅಕ್ಕನ ಮಗನ ಲಾಂಚ್ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಅದರಲ್ಲೂ Darshan ಇರ್ತಾನೆ, ಚಂದು ಚಂದುನ ಆ್ಯಂಡ್ Darshan ಕ ಕೈಯಿಂದ ಒಂದು ಸಣ್ಣ ಕ್ಯಾಮಿಯೋ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಚಂದು ಅವ್ರನ್ನ.
ಆ್ಯಂಡ್ ಮಾಡ್ತಾನೆ, ಯಾಕಂದರೆ ಅಕ್ಕನ ಮಗನಿಗೆ ಸಪೋರ್ಟ್ ಯಾರು ತುಂಬ ಜನಕ್ಕೆ ಯಂಗ್ಸ್ಟರ್ ಸಪೋರ್ಟ್ ಮಾಡ್ತಾನೆ, ಅಕ್ಕನ ಮಗ ಅಂದಾಗ ಇನ್ನೊಂಚೂರು ಜಾಸ್ತಿ ಕಾಳಜಿ ತೊಗೊಂಡು ಮಾಡ್ತಾನೆ. ಇಲ್ಲ, ಇದು ಆ್ಯಕ್ಚುಲಿ ಇದು ಪ್ರಾಬ್ಲಮ್ಮು Darshan ಗೆ ಸ್ಟಾರ್ಟ್ ಆಗಿದ್ದು ನಮ್ಮ ಸಾರಥಿ.